ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸಿನಿಮಾ ಸುದ್ದಿಗಳ ಕುರಿತಾಗಿ, ನಟ ನಟಿಯರ ಬದುಕಿನ ಕುರಿತಾಗಿ ಕುತೂಹಲ ಇರುವಂತವರಿಗಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ನಟ darshan ಆಗಾಗ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗಷ್ಟೇ ಕಾಟೇರ ಸಿನಿಮಾದ ಗೆಲುವಿನ ಖುಷಿಯಲ್ಲಿದ್ರು. ಅದಾದ ಬಳಿಕ ಮತ್ತೊಮ್ಮೆ ನಟ darshan ಸುದ್ದಿಗೆ ಗ್ರಾಸವಾಗಿದ್ರು. ಕಾರಣ, ಜೆಟ್ಲ್ಯಾಗ್ ಪಬ್ನಲ್ಲಿ ಅವಧಿಗೂ ಮೀರಿ ಪಾರ್ಟಿ ಮಾಡಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಕೇಳಿಬಂತು. ಅದಾದ ಬಳಿಕ ಪೊಲೀಸ್ ಠಾಣೆಯಿಂದ darshan ಅಂಡ್ ಟೀಮ್ಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಯಿತು. ಪೊಲೀಸ್ ಠಾಣೆ ಮೆಟ್ಟಿಲೇರುವಂತ ಪರಿಸ್ಥಿತಿ ಎದುರಾಯಿತು. ವಿಚಾರಣೆಯನ್ನು ಕೂಡ ಫೇಸ್ ಮಾಡಿದ್ರು. ಅದಾದ ಬಳಿಕ ಪೊಲೀಸ್ ಠಾಣೆಯಿಂದ ಹೊರಗಡೆ ಬಂದಂತ ರಾಕ್ಲೈನ್ ವೆಂಕಟೇಶ್ ಪೊಲೀಸರ ವಿರುದ್ಧ ಕಿಡಿಕಾರಿದ್ರು. ಅದಾದ ಬಳಿಕವೂ ಕೂಡ ಒಂದಷ್ಟು ಬೆಳವಣಿಗೆ ಆಯಿತು. ಅದಾದ ನಂತರ ಆ ವಿಚಾರ ಅಲ್ಲಿಗೆ ತಣ್ಣಗಾಯಿತು. ರಾಕ್ಲೈನ್ ವೆಂಕಟೇಶ್ ಒಂದು ಬಾಂಬನ್ನು ಸಿಡಿಸಿದ್ರು, ನಮ್ಮನ್ನ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ. ಆದ್ರೆ ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ, ಏನ್ ಕತೆ ಎನ್ನುವಂತ ವಿಚಾರ ಬಹಿರಂಗ ಆಗ್ಲಿಲ್ಲ. ಅದಾದ ಬಳಿಕ ಇದೀಗ ಮತ್ತೊಮ್ಮೆ ನಟ darshan ಚರ್ಚೆಗೆ ಗ್ರಾಸವಾಗಿದ್ದಾರೆ. ಆದರೆ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ darshan ಸುದ್ದಿ ಆಗ್ತಿರೋದು ಕೂಡ ಪ್ರಥಮ ಬಾರಿಗೆ ಅಲ್ಲ. ಈ ಹಿಂದೆಯೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಸುದ್ದಿಗೆ ಗ್ರಾಸವಾಗಿದ್ರು. ಅದರ ನಡುವೆ ಇದೀಗ ನಟ darshan ಅವರ ಪತ್ನಿ Vijayalakshmi darshan ಸುದ್ದಿಯಲ್ಲಿ ಇದ್ದಾರೆ. ಅದಕ್ಕೆ ಕಾರಣ Pavithra gowda ಎನ್ನುವಂತ ನಟಿಯ ವಿರುದ್ಧ Vijayalakshmi darshan ಇದೀಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಟ darshan ಅವರ ಪತ್ನಿ ಸುದೀರ್ಘವಾದಂಥ ಒಂದು ಬರಹವನ್ನ ಬರೆದು Pavithra gowda ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರಿದು Pavithra gowda? Vijayalakshmi darshan Pavithra gowda ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದು ಯಾಕೆ? ಸಾಮಾಜಿಕ ಜಾಲತಾಣದಲ್ಲಿ ಅವರಿಬ್ಬರ ನಡುವೆ ಏನೇನಾಗ್ತಾ ಇದೆ ಅದನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಹಿಂದೆ ಏನಾಗಿತ್ತು ಎನ್ನುವಂಥ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. Vijayalakshmi darshan Pavithra gowda ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿರೋದು ಇದು ಪ್ರಥಮ ಬಾರಿಗೆ ಅಲ್ಲ. ಈ ಹಿಂದೆ Pavithra gowda ಬೇರೆ ಬೇರೆ ಸಂದರ್ಭದಲ್ಲಿ ನಟ darshan ಅವರ ಜೊತೆಗೆ ಇರುವಂತಹ ಫೋಟೋಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ರು, ಡಿಲೀಟ್ ಮಾಡ್ತಾ ಇದ್ರು, ಮತ್ತೊಮ್ಮೆ ಶೇರ್ ಮಾಡ್ತಾ ಇದ್ರು, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ darshan ಅವರ ಪತ್ನಿ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಂದಿಗೂ ಕೂಡ ಮಾತಾಡಿರ್ಲಿಲ್ಲ. ಅದೆಷ್ಟೇ ಬಾರಿ ಫೋಟೋಸ್ ಅನ್ನ darshan ಅವರ ಜೊತೆಗೆ ಶೇರ್ ಮಾಡ್ಕೊಂಡಿದ್ರೂ ಕೂಡ Vijayalakshmi darshan ಅವರು ಸುಮ್ಮನೆ ಇದ್ರು, ಸೈಲೆಂಟ್ ಆಗಿಯೇ ಇದ್ರು. ಆದ್ರೆ ಇತ್ತೀಚೆಗೆ ಏನಾಗುತ್ತೆ, ಅದೇ ಜೆಟ್ಲ್ಯಾಗ್ ಪಬ್ನಲ್ಲಿ ನಟ darshan ಅವರ ಬರ್ತ್ಡೇ ಇದ್ದಂಥ ಸಂದರ್ಭದಲ್ಲಿ Pavithra gowda ಅಂಡ್ ಗ್ಯಾಂಗ್, ಈ ನಟಿ Megha SHETTY, ಹೀಗೆ ಒಂದಷ್ಟು ಜನರಿದ್ರು. ಅವರೆಲ್ಲರೂ ಕೂಡ darshan ಅವರಿಗೆ ಬರ್ತ್ಡೇ ಪಾರ್ಟಿಯನ್ನ ಕೊಟ್ಟಿದ್ರು. ಆ ಬರ್ತ್ಡೇ ಪಾರ್ಟಿಯ ವಿಡಿಯೋವನ್ನ ನಟಿ Megha SHETTY, ಈ ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಹ್ಯಾಕ್ ಮಾಡಿದ್ರಲ್ಲ ಆ ನಟಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ. ಆ ವಿಡಿಯೋ ನೋಡಿದ್ದಂಥ Vijayalakshmi darshan ಪ್ರಪ್ರಥಮ ಬಾರಿಗೆ ಬಹಿರಂಗವಾಗಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡಿದ್ರು. ಆಗಲೂ ಕೂಡ ತುಂಬಾ ಜನರಿಗೆ ಅರ್ಥ ಆಗಿರ್ಲಿಲ್ಲ, ಯಾಕೆ Vijayalakshmi darshan Megha SHETTY ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು, ಅಂತದ್ದೇನಾಯ್ತು, ಹಾಗೆ ಹೀಗೆ ಅಂತ ಒಂದಷ್ಟು ಜನ ಚರ್ಚೆ ಮಾಡಿದ್ರು. ಅದರ ಅಸಲಿಗೆ Vijayalakshmi darshan Megha SHETTY ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಲ್ಲ, ಆ ವಿಡಿಯೋದಲ್ಲಿ ಇದ್ದಂತ Pavithra gowda ವಿರುದ್ಧ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು.
ಅದಾದ ಬಳಿಕ ಆ ವಿಚಾರ ಅಲ್ಲಿಗೆ ಸೈಲೆಂಟ್ ಆಗಿತ್ತು. darshan ಮತ್ತು Vijayalakshmi ಅವರು ಆಗಾಗ ಬೇರೆ ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ಕೊಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತ ಫೋಟೋಸನ್ನ Vijayalakshmi ಅವರು ಶೇರ್ ಮಾಡ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಇದೀಗ ಮತ್ತೊಮ್ಮೆ ಅದೇ ರೀತಿಯಾದಂಥ ಸಮಸ್ಯೆ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಟ darshan ಅವರ ಪತ್ನಿ ಏನ್ ಮಾಡ್ತಾರೆ, ಅವರ ಮಗ ವಿನೇಶ್ ಹಾಗೆ darshan ಅವರ ಜೊತೆಗೆ ಇರುವಂತ ಸುಂದರವಾದಂತ, ನೋಡೋದಕ್ಕೆ ಬಹಳ ಖುಷಿಯಾಗುವಂತ ಒಂದು ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಾರೆ. ಅದಕ್ಕೊಂದು ಕ್ಯಾಪ್ಷನ್ ಕೊಡ್ತಾರೆ, ಇದು ನಮ್ಮ ಕುಟುಂಬ ಎನ್ನುವ ರೀತಿಯಲ್ಲಿ ಅಥವಾ ಕುಟುಂಬವೇ ಎಲ್ಲ ಎನ್ನುವ ರೀತಿಯಲ್ಲಿ ಒಂದು ಕ್ಯಾಪ್ಷನ್ ಅನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ಯಾವಾಗ darshan ಅವರ ಪತ್ನಿ ಫೋಟೋವನ್ನ ಶೇರ್ ಮಾಡ್ತಾರೋ ತಕ್ಷಣವೇ ಆ ಕಡೆಯಿಂದ Pavithra Gowda ಒಂದಷ್ಟು ಫೋಟೋಸ್ಗಳನ್ನ ಶೇರ್ ಮಾಡ್ತಾರೆ. darshan ಅವರ ಜೊತೆಗೆ ಬೇರೆ ಬೇರೆ ಕಡೆಗೆ ಹೋದಂಥ ಸಂದರ್ಭದಲ್ಲಿ, ಪ್ರವಾಸಿ ತಾಣಗಳಿಗೆ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಅವರ ಜೊತೆಗೆ ತೆಗೆಸಿಕೊಂಡಂಥ ಒಂದಷ್ಟು ಫೋಟೋಸನ್ನ ಕೊಲಾಜ್ ಮಾಡಿ ಅದಕ್ಕೆ ಒಂದು ಸಾಂಗನ್ನು ಹಾಕಿ, ಒಂದು ಮಳೆ ಬಿಲ್ಲು ಎನ್ನುವಂಥ ಸಾಂಗನ್ನು ಹಾಕಿ ಆ ಒಂದು ಸುದೀರ್ಘವಾದಂಥ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿ ಬಿಡ್ತಾರೆ. ಬರೀ ಫೋಟೋಸನ್ನ ಶೇರ್ ಮಾಡಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ, ಆದರೆ ಫೋಟೋ ಮೇಲ್ಗಡೆ ಕ್ಯಾಪ್ಷನ್ ಒಂದನ್ನ ಕೊಡ್ತಾರೆ. ಏನು ಕ್ಯಾಪ್ಷನ್ ಅಂದ್ರೆ, ನಮ್ಮ ಸಂಬಂಧಕ್ಕೆ 10 ವರ್ಷವಾಯಿತು, ಇನ್ನೂ ಹಲವು ವರ್ಷ ನಾವು ಜೊತೆಗೆ ಸಾಗಬೇಕು ಎನ್ನುವ ರೀತಿಯಲ್ಲಿ Pavithra Gowda ಕ್ಯಾಪ್ಷನ್ ಅನ್ನ ಕೊಡ್ತಾರೆ. ಇಷ್ಟೆಲ್ಲ ಆದ ಮೇಲೆ darshan ಅವರ ಪತ್ನಿ ಸಹಜವಾಗಿಯೇ ಕೋಪಗೊಳ್ತಾರೆ, ಸಹಜವಾಗಿಯೇ ಸಿಟ್ಟನ್ನ ಹೊರಹಾಕ್ತಾರೆ. ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂಥ darshan ಅವರ ಪತ್ನಿ ಅನಿವಾರ್ಯನ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿಯೇ ಬಿಟ್ರು. ಆದ್ರೆ ಈ ಬಾರಿಯ ಆಕ್ರೋಶ ಸ್ವಲ್ಪ ಜೋರಾಗಿಯೇ ಇತ್ತು, ಅಥವಾ ಸಿಟ್ಟನ್ನ ಸ್ವಲ್ಪ ಜೋರಾಗಿಯೇ ಹೊರ ಹಾಕಿದ್ದಾರೆ. ಬರೀ ತಮ್ಮ ಸಿಟ್ಟನ್ನ ಮಾತ್ರ ಹೊರಹಾಕಿಲ್ಲ, ಅದರ ಬದಲಾಗಿ ಪವಿತ್ರ ಗೌಡರ ಗಂಡ ಸಂಜಯ್ ಸಿಂಗ್ ಅಂತ ಅವರ ಹೆಸರು, ಅವ್ರ ಜೊತೆಗೆ ಡಿವೋರ್ಸ್ ಆಗಿದೆಯೋ ಗೊತ್ತಿಲ್ಲ ಯಾರಿಗೂ ಕೂಡ. ಒಟ್ಟಾರೆಯಾಗಿ ಸಂಜಯ್ ಸಿಂಗ್ ಎನ್ನುವಂಥ ವ್ಯಕ್ತಿಯ ಜೊತೆಗೆ Pavithra Gowda ಇರುವಂತಹ, ಅಂದ್ರೆ ಗಂಡ ಹೆಂಡತಿ ಒಟ್ಟಿಗೆ ಇರುವಂತಹ ಒಂದಷ್ಟು ಫೋಟೋಸ್ ಅನ್ನ ಅವರು ಶೇರ್ ಮಾಡಿದ್ರು. ಫೋಟೋಸ್ ಅನ್ನ ಶೇರ್ ಮಾಡಿದ್ದು ಮಾತ್ರ ಅಲ್ಲದೆ Pavithra Gowda ಅವರ ಮಗಳಿದ್ದಾರಲ್ಲ Kushi gowda, ಆ Kushi gowda ಸಂಜಯ್ ಸಿಂಗ್ ಅವರ ಮಗಳು ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸುದೀರ್ಘವಾದಂಥ ಒಂದು ಬರಹವನ್ನ ಕೂಡ ಬರೆದಿದ್ದಾರೆ. ಅದೇನು ಅಂತ ನೋಡ್ತಾ ಹೋಗೋದಾದ್ರೆ, ಈ ಮಹಿಳೆಗೆ ಪ್ರಜ್ಞೆ ಇದ್ದಿದ್ರೆ ಬೇರೊಬ್ಬರ ಗಂಡನ ಚಿತ್ರವನ್ನ ಪೋಸ್ಟ್ ಮಾಡ್ತಾ ಇರಲಿಲ್ಲ. ಈ ಕಾರ್ಯ ಆಕೆಯ ನೈತಿಕತೆ ಮತ್ತು ಆದರ್ಶ ಎಂಥದ್ದು ಅಂತ ತೋರಿಸುತ್ತೆ. ವ್ಯಕ್ತಿಯೊಬ್ಬ ವಿವಾಹಿತ ಅಂತ ತಿಳಿದಿದ್ರೂ ಸಹ ಈಕೆ ತನ್ನ ವೈಯಕ್ತಿಕ ಅಗತ್ಯಗಳಿಗಾಗಿ ಮತ್ತು ಲಾಭಕ್ಕಾಗಿ ಹತ್ತಿರವಾಗ್ತಾಳೆ. Kushi gowda ಪವಿತ್ರ ಮತ್ತು ಸಂಜಯ್ ಸಿಂಗ್ ಅವರ ಮಗಳು ಎಂಬುದನ್ನು ಸ್ಪಷ್ಟವಾಗಿ ಸಾಬೀತು ಮಾಡುತ್ತವೆ ಈ ಚಿತ್ರಗಳು. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತಾಡೋದಿಕ್ಕೆ ಸಾಮಾಜಿಕ ಮಾಧ್ಯಮವನ್ನು ಬಳಸೋದಿಲ್ಲ. ಆದರೆ ಈಗ ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಧ್ವನಿ ಎತ್ತುವಂತ ಸಮಯ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇಡೀ ಸಮಾಜಕ್ಕೆ ತಪ್ಪು ಚಿತ್ರಣ ನೀಡಲು ಯತ್ನಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಾನಾಗಲೇ ಹೇಳಿದ ಹಾಗೆ Pavithra Gowda ಮತ್ತೆ ಸಂಜಯ್ ಸಿಂಗ್ ಅವರ ಒಂದಷ್ಟು ಫೋಟೋಸ್ ಅನ್ನ ಶೇರ್ ಮಾಡಿದ್ದಾರೆ. ಇದು ಇವತ್ತು ಆಗಿರುವಂತ ಬೆಳವಣಿಗೆ. ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಒಂದು ಕುತೂಹಲ ಮೂಡುತ್ತೆ, ಈ Pavithra Gowda ಯಾರು ಅಂತ. ಈ Pavithra Gowda ನಟಿ, ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಛತ್ರಿಗಳು ಸಾರ್ ಛತ್ರಿಗಳು ಎನ್ನುವಂಥ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಅದಾದ ಬಳಿಕ ಅಗಮ್ಯ ಎನ್ನುವಂಥ ಸಿನಿಮಾ, ಪ್ರೀತಿ ಕಬಾಬ್ ಕಿತಾಬು ಎನ್ನುವಂಥ ಸಿನಿಮಾ ತಕ್ಕ ಮಟ್ಟಿಗೆ ಹೆಸರನ್ನು ತಂದುಕೊಟ್ಟಿತ್ತು. ಮಾಡೆಲ್ ಕೂಡ ಹೌದು. ಅದಾದ ಬಳಿಕ ಫ್ಯಾಷನ್ ಡಿಸೈನರ್ ಅವರು ತಮ್ಮದೇ ಆದಂಥ ಒಂದು ಡಿಸೈನರ್ ವೇರ್ಸ್ ದೊಡ್ಡದಾಗಿರುವಂಥ ಒಂದು ಶಾಪನ್ನು ಇಟ್ಕೊಂಡಿದ್ದಾರೆ. ನಟ ನಟಿಯರಿಗೆ ಅವರ ಫ್ಯಾಷನ್ ಡಿಸೈನಿಂಗ್ ಎಲ್ಲವನ್ನು ಕೂಡ ಮಾಡ್ತಾರೆ. ಇವರು Pavithra gowda. ಆದ್ರೆ ಆಗಾಗ darshan ಅವರ ಜೊತೆಗೆ ಇವರ ಹೆಸರು ಕೂಡ ಕೇಳಿ ಬರ್ತಿರುತ್ತೆ. ಸ್ವತಃ Pavithra gowda darshan ಅವರ ಜೊತೆಗೆ ಇರುವಂತಹ ಒಂದಷ್ಟು ಫೋಟೋಸ್ಗಳನ್ನು ಕೂಡ ಆಗಾಗ ಶೇರ್ ಮಾಡಿಕೊಳ್ತಿರ್ತಾರೆ. ಈ Pavithra gowda ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ darshan ಅವರು ಆಗಾಗ ಒಂದಷ್ಟು ವಿವಾದವನ್ನ ಫೇಸ್ ಮಾಡುವಂತ ಪರಿಸ್ಥಿತಿಯು ಕೂಡ ಎದುರಾಗಿದೆ. ಇವರು Pavithra gowda. ಅದರ ಆಚೆಗೆ ಯಾರಿಗೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ. Pavithra gowda ನಟ darshan ಅವರ ಅಕ್ಕ ಹಾಗೆ ಅವರ ಅಮ್ಮನ ಜೊತೆಗೆ ಇದ್ದಂಥ ಫೋಟೋಸ್ ಅನ್ನು ಕೂಡ ಈ ಹಿಂದೆ ಶೇರ್ ಮಾಡಿದ್ದನ್ನ ನಾವಿಲ್ಲಿ ನೆನಪು ಮಾಡಿಕೊಳ್ಳಬಹುದು. ಇದು ಆಗಿರುವಂತಹ ವಿಚಾರ. ಒಟ್ಟಾರೆಯಾಗಿ ಎಲ್ಲ ವಿವಾದಗಳಿಂದಾಗಿ, ಎಲ್ಲ ಸಮಸ್ಯೆಗಳಿಂದಾಗಿ ನಟ darshan ಅವರು ಆಗಾಗ ಸುದ್ದಿಯಲ್ಲಿ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. ನಟ darshan ಅವರು ವಿವಾದಕ್ಕೆ ಈಡಾಗುವಂತಹ ಪರಿಸ್ಥಿತಿಯು ಕೂಡ ಎದುರಾಗಿದೆ. ಸಾಮಾಜಿಕ ಜಾಲತಾಣ ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಬೇಕು, ಆದ್ರೆ ಒಮ್ಮೊಮ್ಮೆ ಈ ರೀತಿಯಾದಂಥ ವಿವಾದಗಳಿಗೆ ಸಾಮಾಜಿಕ ಜಾಲತಾಣವನ್ನು ಬಳಸ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಹಾಗಂದ ಮಾತ್ರಕ್ಕೆ ನಟ darshan ಅವರ ಪತ್ನಿಯದೇ ತಪ್ಪು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಮ್ಮೊಮ್ಮೆ ಧ್ವನಿ ಎತ್ತೋದಕ್ಕೆ ಯಾವುದೇ ವೇದಿಕೆ ಇಲ್ಲ ಆದಂಥ ಸಂದರ್ಭದಲ್ಲಿ ಇಂತಹ ವೇದಿಕೆಯನ್ನು ಅವರು ಬಳಸ್ಕೊಂಡಿರಬಹುದು. ಆದರೆ ಇಂತಹ ವಿಚಾರಗಳನ್ನ ನಾಲ್ಕು ಗೋಡೆಯ ಮಧ್ಯೆ ಬಗೆಹರಿಸಿಕೊಂಡ್ರೆ darshan ಅವರಿಗೂ ಕೂಡ ಸಮಸ್ಯೆ ಆಗ್ತಿರ್ಲಿಲ್ಲ. ಆದರೆ ಸಾರ್ವಜನಿಕವಾಗಿ ಇಂತಹ ಸಮಸ್ಯೆಗಳನ್ನ ಶೇರ್ ಮಾಡಿಕೊಳ್ಳೋದ್ರಿಂದ ಸಹಜವಾಗಿ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಕಾಟೇರ ಸಿನಿಮಾದ ಗೆಲುವಿನ ನಂತರ ಇನ್ನೊಂದಷ್ಟು ಸಿನಿಮಾಗಳು ಲೈನಪ್ ಆಗಿದ್ದಾವೆ. ಆ ಸಿನಿಮಾಗಳನ್ನ ಅದ್ಭುತವಾಗಿ ಮಾಡುವಂತ ಖುಷಿಯಲ್ಲಿ ನಟ darshan ಇದ್ದಾರೆ. ಆದ್ರೆ ಇಂತಹ ಕಾಂಟ್ರವರ್ಸಿಯಿಂದಾಗಿ ಅವರು ಕೂಡ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬ್ ಆಗ್ತಾರೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅನ್ನು ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಸುದ್ದಿಯನ್ನ ಸುದ್ದಿಯ ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ಇಲ್ಲಿ ಹೇರೋದಕ್ಕೆ ಹೋಗಿಲ್ಲ.